ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತರಕಾರಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ, ಬನ್ನಿ. ನಾನಿಲ್ಲಿ 2 ಈರುಳ್ಳಿ, 4 ಟೊಮೊಟೊ, ಒಂದು 150 ಗ್ರಾಮ್ ಬೀನ್ಸು, 2 ಕ್ಯಾಪ್ಸಿಕಮ್ಮು, 2 ನವಲ್ಕೋಸು ಮೀಡಿಯಮ್ ಸೈಜಿಂದು. ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಒಂದು ಬೌಲ್ ಅವರೆಕಾಳು ತಗೊಂಡಿದ್ದೀನಿ ಗೊಜ್ಜಿಗೆ ಹಾಕೋದಕ್ಕೆ. ಮತ್ತು 4 ಮುಳುಗಾಯಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಉಪ್ಪಿನ ನೀರಲ್ಲಿ ತೊಳೆದು ಅದನ್ನು ಹಾಕ್ತೀನಿ ಅದಕ್ಕೆ ಗೊಜ್ಜಿಗೆ. ರುಬ್ಕೊಳ್ಳೋದಕ್ಕೆ ನಾನು 2 ಈರುಳ್ಳಿಲೇ ಅದರಲ್ಲಿ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1 ಇಂಚು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ, ಒಂದು ಅರ್ಧ ಭಾಗ ಕಾಯಿ ತೊಗೊಂಡಿದ್ದೀನಿ. ಮತ್ತು ನಾನು ಕಾಳಿನ ಸಾಂಬಾರು ಪೌಡ್ರು ತೊಗೊಂಡಿದ್ದೀನಿ 1.5 ಚಮಚ, ಮೀಡಿಯಮ್ ಸ್ಪೂನಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ. ಅಷ್ಟು ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಿದ್ದೀನಿ. ಸಾಸಿವೆ, ಕರಿಬೇವು, ಒಗ್ಗರಣೆಗೆ ತಕ್ಕಂತೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ತನಕ ಬಿಡಿ. ಈರುಳ್ಳಿ ಚೆನ್ನಾಗಿ ಕನಗಿಸಿ ಟೊಮೊಟೊ ಹಾಕಿ. ಟೊಮೊಟೊ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಅದಕ್ಕೆ ಕ್ಯಾಪ್ಸಿಕಮ್ ಹಾಕಿ. ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಚೊಟ್ಟು ಹಾಕಿ ಮತ್ತೆ ಮಿಕ್ಸ್ ಮಾಡಿ. ನವಲ್ ಕೋಸು ಹಾಕಿ ಮಿಕ್ಸ್ ಮಾಡಿ ನೀಟಾಗಿ. ನಂತರ ಅವರೆಕಾಳು ಹಾಕಿ ಮಿಕ್ಸ್ ಮಾಡಿ. ನಂತರ 2 ಗೆಡ್ಡೆಲಿ ಹೆಚ್ಚಿರೋದು ಒಂದು ಈರುಳ್ಳಿ ಮತ್ತು ತರಕಾರಿ ಜೊತೆಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ.
ಉಪ್ಪಲ್ಲಿ ತೊಳೆದಿಟ್ಟಿರೋ ಬದನೆಕಾಯಿನೂ ಅದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಮುಕ್ಕಾಲು ಲೋಟ ನೀರು ಹಾಕಿ ದೊಡ್ಡ ಲೋಟದಲ್ಲಿ ಸ್ವಲ್ಪ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಡಿ ಅದನ್ನು ಬೇಯೋದಕ್ಕೆ. ಈಗ ಇಲ್ಲಿ ರುಬ್ಕೊಳ್ಳೋಕೆ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸಾಂಬಾರು ಸೊಪ್ಪು, ಶುಂಠಿ 1 ಇಂಚು, ಬೆಳ್ಳುಳ್ಳಿ ಒಂದು ಗೆಡ್ಡೆ ಮೀಡಿಯಮ್ ಸೈಜು, ಒಂದು ಅರ್ಧ ಈರುಳ್ಳಿ, ಅರ್ಧ ಈರುಳ್ಳಿ, ಅರ್ಧ ಭಾಗ ಕಾಯಿ, ಸ್ಪೂನ್ ಖಾರ ಪುಡಿ. ಇದು ಮನೇಲಿ ಮಾಡಿರುವಂಥ ಕಾಳಿನ ಪುಡಿ, ಸಾಂಬಾರು ಪುಡಿ ಮಿಕ್ಸೆಡ್ ಇರೋವಂಥ ಪುಡಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಕುಕ್ಕರ್ ಮುಚ್ಚಳ ತೆಗ್ದು ಮಿಕ್ಸ್ ಮಾಡಿ, ತರಕಾರಿ ಬೇಯಿಸಿಟ್ಟಿರೋದಕ್ಕೆ ಮಿಕ್ಸ್ ಮಾಡಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಚಿಕ್ಕ ಸ್ಪೂನಲ್ಲಿ 2 ಸ್ಪೂನು ಉಪ್ಪು ಹಾಕಿದ್ದೀನಿ. ನೋಡ್ಕೊಂಬಿಟ್ಟು ಅದಕ್ಕೆ ಬೇಕಂದ್ರೆ ಹಾಕೋಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕುಕ್ಕರು ಮುಚ್ಚಳ ಹಾಕಿ ವಿಷಲ್ ಹಾಕಿ. ಇಲ್ಲಿ ನಾನು 4 ವಿಷಲ್ ಕೂಗ್ಸಿದ್ದೀನಿ, ನೀವು 4 ವಿಷಲ್ ಕೂಗಿಸ್ಕೊಳ್ಳಿ. ಚಿಕ್ಕ ಕುಕ್ಕರಲ್ಲಿ ಇಟ್ಟಿರೋದು, ದೊಡ್ಡ ಕುಕ್ಕರ್ ಆದರೆ 4 ವಿಷಲ್ ಬೇಡ, 1 ವಿಷಲ್ ಕೂಗಿದ್ರೆ ಸಾಕು. 4 ವಿಷಲ್ ಆದಮೇಲೆ ಅದನ್ನು ಓಪನ್ ಮಾಡಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಗೊಜ್ಜನ್ನು ನೀವು ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಸರ್ವ್ ಮಾಡಿ ಎಂಜಾಯ್ ಮಾಡಿ. ಧನ್ಯವಾದಗಳು.